ಓ, ಈಕಿ ಎಲ್ಲ ಹೆಣ್ಮಕ್ಳಿಗೆ ಎರಡು ಇರ್ತಾವತ್ತ ಎದಿ ಮ್ಯಾಲ ಕುಚಗಳ.
ಹಾ.
ಒಬ್ಬಾಕಿ ಹೆಣ್ಮಗಳಿಗೆ ಮೂರ್ ಅದಾವು ಆ ಮೂರು ಎದಿ ಇದ್ದಕ್ಕಿ ಹೆಣ್ಮಗಳ ಹೆಸರು ಏನ
ಅಂತ ಅವ ಸೂರ್ಯನ ಮಾಸ್ತರ ಹೇಳ್ತಾನ. ಅಂತ ಕೇಳ್ಯಾನ್ರಲ್ಲ ಅವ.
ಇವು ಶಾರದಾ ದೇವಿ ಆದಿಶಕ್ತಿ, ಶಾರದಾ ದೇವಿ,
ಶಾರದಾ ದೇವಿ ಆದಿಶಕ್ತಿ, ದೇವಿ ಆದಿಶಕ್ತಿ.
ಶಾರದಾ ದೇವಿ ಆದಿಶಕ್ತಿ.
ಆ
ಏ ಗಲ್ಲ ಗುಲ್ಲ ಗಲ್ಲ ಗುಲ್ಲ ಗೆಜ್ಜೆ ನುಡಸುತ್ತ ಬಂದಾಳೋ ಸರಸ್ವತಿಯ.
ಗೆಜ್ಜೆ ನೋಡುತ್ತ ಬಂದಾಳ ಸರಸ್ವತಿ. ಆಗೆ ಆಗ ಆಗೆ ಆಗ
ಏ ಗಲ್ಲ ಗುಲ್ಲ ಗಲ್ಲ ಗುಲ್ಲ ಗೆಜ್ಜೆ ನುಡಸುತ್ತ ಬಂದಾಳೋ ಸರಸ್ವತಿಯ.
ಗೆಜ್ಜೆ ನೋಡುತ್ತ ಬಂದಾಳ ಸರಸ್ವತಿ. ಆಗೆ ಆಗ ಆಗೆ ಆಗ
ಅಂಧಕಾರದೊಂದಕಾರದಾಗಿರತಿ, ಅಂಧಕಾರದೊಂದಕಾರದೊಳಗ, ಅಂಧಕಾರದೊಂದಕಾರದಾಗಿರತಿ.
ದಾಗಿರತಿ ಅಂಧಕಾರದೊಂಧಕಾರದಾಗಿರತಿ ದೊಂಧಕಾರದಾಗಿರತಿ. ಆ
ಏ ಕತ್ತಲ ಸೀರಿ ಬೆಳಕ ಕುಬಸ ಮಾಡಿ ತೊಟ್ಟ ತೋಳ, ಗರ ಗರ ತೊಟ್ಟ ತೋಳ, ಕುಂಬಾರಿ ಊರಾಗ ತೊಟ್ಟ ತೋಳ ತಿರುತಿ.
ಬೆಳಕ ಗುಬಸಮ ತೊಟ್ಟ ತೋಳ ತಿರುತಿ, ತೊಟ್ಟ ತೋಳ ತುರತಿ, ತೊಟ್ಟ ತೋಳ ತುರತಿ. ಆಗೆ ಆಗ ಆಗೆ ಆಗ ಆಗೆ.
ಏ ಕತ್ತಲ ಸೀರಿ ಬೆಳಕ ಕುಬಸ ಮಾಡಿ
ಬೆಳಕ ಗುಬಸ ಮಾಡಿ ತೊಟ್ಟ ತೋಳ ತುರತಿ,
ಗರ ಗರ ತೊಟ್ಟ ತೋಳ ತಿರುತಿ.
ತೊಟ್ಟ ತೋಳ ತುರತಿ. ಆಗೆ ಆಗ ಆಗೆ ಆಗ ಆಗೆ.
ನಸಲನಗಿ ನವಲ ಕುಣತ ಕುಣಿತಿ, ನಸಲನಗಿ ನವಲ ಕುಣತ, ನಸಲನಗಿ ನವಲ ಕುಣತ ಕುಣಿತಿ.
ಕೊಡತಿ ಕುಣಿತ ಕೊಡತಿ ಕೊಡತಿ. ಆ
ಏ ನಿನ್ನ ಹೃದಯದೊಳು ಜನಸಿ ಬಂದ ತ್ರಿಕಾಲದ ಮೂರ್ತಿಯ.
ತ್ರಿಕಾಲದ ಮೂರ್ತಿ. ಆಗೆ ಆಗ ಆಗೆ ಆಗ ಆಗೆ.
ಏ ತಾಯಿ ಹೃದಯದೊಳು ಜನಸಿ ಬಂದ ತ್ರಿಕಾಲದ ಮೂರ್ತಿಯ.
ತ್ರಿಕಾಲದ ಮೂರ್ತಿ. ಆಗೆ ಆಗ ಆಗೆ ಆಗ ಆಗೆ.
ಶೇಖ ಮಾಕ್ತು ಮಗ ಒಲಿಯವ ಶಕ್ತಿ, ಶೇಖ
ಶಕ್ತಿ ಶಕ್ತಮ ತ್ವಮಗ ಒಲಿವ ಶಕ್ತಿ,
ಶೇಖ ಮಾಕ್ತು ಮಗ ಒಲಿಯವ ಶಕ್ತಿ.
ಒಲಿವ ಶಕ್ತಿ. ಆ
ಏ ಕಂದ ಇಮಾಮ ಸಾಬ ನಿನ್ನ ನೆನೆಯ ತಾರ ಆಗವ್ವ ಸಾರಥಿ ತಾಯಿ ನಮಗ ಆಗವ್ವ,
ಆಗವ ಸಾರಥಿಯ, ಆಗವ ಸಾರಥಿಯ, ಆಗವ ಸಾರಥಿಯ, ಆಗೆ ಆಗ ಆಗೆ ಆಗ
ಮೂರು ಮಂದಿಗಾಗವ್ವ ಸಾರಥಿಯ. ಕಂದ ಇಮಾಮ ಸಾಬ ನಿನ್ನ ನೆನೆಯ ತಾರ.
ಆಗವ ಸಾರಥಿಯ, ಆಗವ ಸಾರಥಿಯ, ಆಗೆ ಆಗ ಆಗೆ ಆಗ ಆಗೆ.
ಏನ್ ಹೇಳಕತ್ತೀರಪ್ಪ ಸರಿಜೋಡಿ ಕಲಾವಿದರ ಮಾತಿಂದ?
ಮತ್ತಿನ್ನು ಚಾಲು ಮಾಡ್ಯಾನಲ್ಲ ಪರಮಾತ್ಮ ಸಾಧುರು ಹೊಸರು ಹೊಡ್ಕೊಂಡು ಬಂದಾನಿ.
ಆ
ಒಮ್ಮೆ ತಂದಾನ.
ಕುಂಬಾರಿ ಗ್ರಾಮದವರ ಹಾಡಲಾಕ ಕರೆಸ್ಯಾರ ನಮ್ಮನ. ಹಾಡಿನ ಅರ್ಥ ಹಾಡಿನ ಒಳಗ ಸಿಕ್ಕ ಬಿದ್ದತಿ.
ಹೌದು
ಸಿಕ್ಕದ ಉಚ್ಕೋಬೇಕಂದ್ರ ಜಾತ್ರೆ ಗದ್ದಲ ಬ್ಯಾರೆ ಐತಿ.
ಹೌದು
ಗದ್ದಲ ಜೀವಂತಪ್ಪ ಗುದ್ಲಿಂಗಪ್ಪ ಇವರಿಗೆ ಗುದ್ದೈತಿ.
ಅಂತ ಹೇಳ್ತಾನೆ.
ಇದ್ದ ದೇವರ ಇದ್ದಲ್ಲಿ ಮರೆತ ಬಿದ್ದ ದೇವರ ನೆನಸೋದಾತ.
ಹೌದಾ?
ಮುದ್ದಲ ಮನಗು ಹೊತ್ತ ಬಂತು ಎಂಥ ಪದ್ಧತಿ.
ಆ ದೇವರ ಎಷ್ಟದಾವು ತಮ್ಮ ನೀನೇ ಹಿಡಿದು ಕೇಳ್ತೀವು.
ಅಂದ್ರ ಇದ್ದ ದೇವ್ರ ಇದ್ದಲ್ಲಿ ಮರೆತ ಬಿದ್ದ ದೇವ್ರ ಈ ಇಳು ಇದ್ದ ದೇವ್ರ ಯಾವ್ದ, ಬಿದ್ದ ದೇವ್ರ ಯಾವ್ದ, ಎದ್ದ ದೇವ್ರ ಯಾವ್ದ, ಮನಗಿರೋ ದೇವ್ರ ಯಾವ್ದತ್ತ ನನಗೆ ಸಂಶಯ ಬಂದದ್ರಿ.
ಹೌದು ಹೌದು, ಯವ್ವ ದೇವರುಗಳು ನಾಲ್ಕು ಮಂದಿ ಆತಲ್ಲ.
ದೇವ್ರರೇ ಎಟ್ಟದಾವ ಇವ.
ಎಷ್ಟು?
ಒಂದು ಇದ್ದ ದೇವ್ರ, ಒಂದು ಬಿದ್ದ ದೇವ್ರ, ಒಂದು ಎದ್ದ ದೇವ್ರ, ಒಂದು ಮಂದ್ಯಾಗ ಹೋಗಿ ಅಲ್ಲಿ ತಿರುಗಾಡ್ಕೋತ ಕೂತೈತಿ ನೋಡಿ, ಇದು ಗಂಡ ದೇವ್ರ, ಇದು ಒಂದು ದೇವ್ರ.
ಹೌದು. ಹೌದಾ? ಯಾವ್ದು ದೇವ್ರ? ಹಾ, ನಾಲ್ಕು ದೇವ್ರ ಹದುಲ.
ಎಟ್ರಿ ಅದಾವ ದೇವ್ರುಗಳು.
ಎಟ್ಟದ ಓ ಮಕ್ತುಮ
ಅವಂಗೆ ಹೆಂಗಾಗೈತಿ ಗೊತ್ತೇನ್ರಿ?
ಹೆಂಗ್ಯವ?
ಮನಮುಖಾಮಿನ ಚಟ ಬಿದ್ದೈತ್ರಿ ಅವ್ರಿಗೆ ಮೂರು ಮಂದಿಗೆ.
ಓ 6 ತಿಂಗಳು ಹಿಂಗೆ ಮೇಯವ, 6 ತಿಂಗಳು ಹಿಂಗೆ ಮೇಯವ.
6 ತಿಂಗಳು ಈ ಕಡೆ ಬಾಯಿಲಿ ತಿನ್ನೋದು, ಮತ್ತು 6 ತಿಂಗಳು ಈ ಕಡೆ ಬಾಯಿಲಿ ಮೇಲಕ್ಕೆ ಚಾಲೂ ಮಾಡೋದು.
ಆ ಇಸಿಲೆ.
ಹಂಗೇನು ಮಾಡ್ಲಕ್ ಹೋಗಬೇಡ್ರಿಪ್ಪ, ಶಾನ್ಯಾದ ಇರ್ತೀರಿ ಕರ್ಸ್ಯಾರ ನಿಮ್ಮನ್ನ.
ಹೌದಲ್ಲ?
ಅದಕ್ಕೆ ಏನು ಕೇಳತ್ಯಾರು?
ಏನಂತ ತಂಗಿ?
ಪ್ರಥಮದೊಳಗ ಕೋಡಗಳ ಬಸವಣ್ಣಪ್ಪಗೆ ಎಟ್ಟಿದ್ವತ್ರಿ?
ಹಾ ಹಾ, ಎಷ್ಟಿದ್ವತ್ರಿ?
8 ಕೋಡ್ ಅದಾವತ್ರಿ.
ಹಾ, 8 ಹತ್ತು ಒಬ್ಬ ಹೇಳ್ತಾನ, ಒಬ್ಬ ಏನು ಹೇಳ್ತಾನ, 7 ಹತ್ತು ಒಬ್ಬ ತಾನ.
ಕೋಡ್ಗಳು ಇದ್ದದು ಪ್ರಥಮ ಶಾಸ್ತ್ರ ಹೇಳ್ತತಿ, 7 ಕೋಡ್ ಹೇಳ್ತತಿ.
ಹೌದಲ್ಲ?
ಆ 7 ಕೋಡಿ ಹೋಗಿ ಆಮ್ಯಾಲ 3 ಕೋಡಾಗಿ 3 ಕೋಡ್ ಹೋಗಿ ಕಲಿಯುಗದೋಗಿ 2 ಕೋಡ್ ಉಳ್ಕೊತ ಬಂದಾವ.
ಹೌದು ಹೌದು ಹೌದಲ್ಲ?
7 ಕೋಡ್ ಆಗ್ಬೇಕಾದ್ರೆ 5 ಕೋಡ್ ಅವನ ತಲೆಯಾಗ ಉಳ್ದಾವು.
ಹಾ,
2 ಕೋಡ್ ಏನಾಗ್ಬೇಕಾಗೈತಿ ಸದ್ದ ಈಗ ಬಸವಣ್ಣಪ್ಪಗ ಅದಾವ.
ಅದಾವ ಅದಾವ.
ಅಲ್ಲಿ ಎಟ್ಟು ಉಳ್ದು?
ಎಷ್ಟ್ರಿ?
5 ಉಳ್ದು.
ಹೌದಲ್ಲ?
5 ಕೋಡಿ ಏನಾಗಿ ಉಳ್ದಾವ, ಯಾರ ಮನ್ಯಾಗ ಅದಾವ ಅಂತ ಕೇಳ್ತಾರ ಅವ್ರು.
ಕೇಳ್ತಾನಲ್ಲ ಗಂಡ ಹಾಡವ.
ಹೇಳ್ತಾನೆ ಕೇಳಿ ನಿನ್ನ ಪ್ರಶ್ನೆದ ಉತ್ತರ.
ತಗೋ ತಮ್ಮ ಬರ್ಕೋ.
ಒಂದು ಕೋಡ ಕಾಮನ ಬಿಲ್ಲಾಗಿ ಉಳಿದೈತಿ, ಒಂದು ಕೋಡ ಉಳಿಗೆ ಆಗೈತಿ.
ಹೌದಲ್ಲ? ಹಾ, ಆಗೈತ್ಲ?
ನೋಡ್ರಿ ನೀವು ಸಮಗಾರ ಮನ್ಯಾಗ ಉಳಿ ಐತಿ, ಒಂದು ಕೋಡ ಉಳಿ ಆಗೈತಿ, ಇನ್ನೊಂದು ಕೋಡ ರೆಪಿಗೆ ಆಗೈತಿ, ಇನ್ನೊಂದು ಕೋಡ ಕೊಂಬಿಸಿಂಗ್ಯಾನ ಕೈಯಾಗ ಕೊಂಬಾಗಿ ಉಳ್ದೈತಿ.
ಹೌದು ಹೌದು, ಆಗೈತ್ಲ. ಇನ್ನೊಂದು ಗೋಡ ಹೊಯ್ಯ ತೂತಲ್ಲ.
ಒಂದು ಕಾಮನ ಬಿಲ್ಲ ಆತು, ಒಂದು ಉಳಿ ಆತು, ಒಂದು ರೆಪಿಗೆ ಆತು, ಒಂದು ಕೊಂಬಿಸಿಂಗ್ಯನ ಮನ್ಯಾಗ ಕೊಂಬಾಗಿ ಉಳಿತ.
ಹಾ. ಕೊಂಬಾಯ್ತಲ್ಲ. ಹೌದು ಹೌದು.
ಇನ್ನೊಂದು ಕೋಡ.
ಇನ್ನೊಂದು ಕೋಡು ಯಾವ್ದ್ರಿ?
ಅಸೋದರ ಕೈಯಾಗ ಒಂದು ಬಡಿಗಿರ್ತೈತಿ ನೋಡ್ರಿ, ವಾಂಕ.
ಹೌದಲ್ಲ.
ಕೈಯಾಗ ವಾಂಕ ಬಡಿಗಿರ್ತೈತಿ.
ಇರ್ತೈತಿ ಇರ್ತೈತಿ.
ಒಂದು ಆದಾಗಿ ಉಳಿತ.
ಉಳಿತಿಲ್ಲ.
ಇನ್ನೆರಡು ಕೋಡ ನಿನ್ನ ತಲೆ ಮ್ಯಾಗ ಉಳ್ದಾವ.
ಆ ಉಳ್ದಾವ್.
ಅವು ಐದ, ಇವ್ ಎರಡು, ಏಳು ಕೋಡ ಅದು.
ಅದು ಇವ.
ಎಂಟು ಕೋಡದವ ಅಂತ ಹೇಳ್ತಿ. ಇನ್ನೊಂದು ಎಕ್ಸ್ಟ್ರಾ ಯಾವ್ದೈತಿ, ಅದ್ರ ಹೆಸರೇನ, ಅದು ಏನಾಗಿ ಉಳ್ದೈತಿ, ನೀ ಬಂದು ಹೇಳ.
ಆ ಮುಂದಿನ ಅವನ ಹೇಳಬೇಕಿದ್ದಾನೆ 8 ಕೋಡ.
ನಮಗ್ರೇ ಏಳು ಸಿಕ್ಕಾವ.
ಹೌದಾ?
ಏಳ್ದ ನಾವು ಹೇಳಿದೀವಿ.
ಏ ಹೇಳೇವು.
ಇನ್ನು ಒಂದು ಐತಿಲ್ಲ ಎಕ್ಸ್ಟ್ರಾ ಎಂಟು ಅದಾವ ಅಂತ ಹೇಳಿಯಲ್ಲ.
ಆ ಹೇಳ್ಯಾನ್ರಲ್ಲ.
ಆ ಎಂಟನೇ ಕೋಡದ ಹೆಸರು ಏನೋ, ಅದು ಯಾರ ಮನ್ಯಾಗ ಐತಿ, ಏನಾಗಿ ಉಳ್ದೈತಿ?
ಯಾವ ಜಾಗದಾಗ ಐತಿ ಸದ್ಯ ಈಗ ಅದು?
ಮತ್ತಿವು ಐದು ಹೋಗಿ ನಡಬಾರಕ್ಕೊಮ್ಮೆ ಮೂರವು, ಯಾಕಂದ್ರ ಮೂರು ಕೋಡಿ ನಾವು ಒಬ್ಬಿದ್ದ.
ಹಾ. ಹಾ, ಇದ್ರಲ್ಲ ಯಾರು?
ಅವ ಮುಕ್ಕಾಲ ಬಸವಣ್ಣ.
ಹೌದಲ್ಲ.
ಮೂರು ಕೋಡಿ ನಾವಿದ್ದ.
ಇದ್ರಲ್ಲ.
ಮೂರು ಕೋಡ್ ಹೋಗಿ ಸದಾ ನೋಡ್ರಿ ನೀವು, ಎತ್ತುಗಳಿಗೆ ಎರಡು ಕೋಡದವ, ನಡು ಒಂದು ತೆಗ್ಗು ಬಿದ್ದೈತಿ, ಅಲ್ಲಿ ಒಂದು ಕೋಡಿತ್ತು, ಕೋಡು ಮುರಿದೈತಿ ಅದ.
ಹಾ. ಹೌದವ.
ಎತ್ತ ಎಷ್ಟ ವಾಂಡ್ ಐತಿ ಅಂದ್ರು ಆ ಏನ ತೆಗ್ಗು ಬಿದ್ದೈತ್ಲೆ, ತೆಗ್ಗು ಬಿದ್ದಿರೋ ಜಾಗನ್ಯಾಗ ತುರಿಸಿದ್ರ ಜಾಗದ ಮ್ಯಾಗ ವಾಂಡಿರುವಂತ ಎತ್ತ ಸಹಿತ ಗಪ್ಪ ನಿಂದಿರ್ತೈತಿ.
ಹಾ. ಏನ್ ನಿಂದಿರ್ತದಲ್ಲ ಇವ.
ಯಾಕ?
ಯಾಕ?
ಆ ಕೋಡ್ ಮುರಿದಿರೋ ಜಾಗ ತುರುಸಂಟ್ಲೆ ಸಮಾಧಾನ ಆಗ್ತತಿ, ಶಾಂತ ನಿಂದಿರ್ತೈತಿ.
ಹೌದು ಹೌದಲ್ಲ.
ಅಲ್ಲಿ ಒಂದ್ ಇತ್ತ ಕೋಡ್.
ಏ ಅಲ್ಲಿ ಒಂದು ಇತ್ತಾರಲ್ಲ.
ಅದು ಕೋಡ್ ಒಂದೊಂದು ಚೀಸಾಗಿ ಉಳ್ದಾವ.
ಏ ಉಳ್ದವ್ ಜಗತ್ತಿನ ಒಳಗೆ.
ಆ?
ಹೌದು.
ಅದನ್ನ ಕೇಳ್ರೆ ಹೇಳ್ಯಾನ ನೀವು?
ಏನ್ ಹೇಳ್ತಾನೋ ಹೇತ್ಕೋತಾನೋ ಯಾರಿಗ್ ಗೊತ್ತು.
ನೋಡೋಣ, ಶಾನೆ ಬಾಳದಾರು.
ಏ ಶಣೆದಲ್ಲ.
ಈಗೇನ್ ಹೇಳತ್ತೀರಿಪ್ಪ?
ಏನಂತ ಹೇಳ್ತಾನ ತಂಗಿ?
ಒಟ್ಟ ಹೆಣ್ಣ ಇಲ್ಲ, ಗಂಡ ದೇವ್ರ ಐತಿ ಅನ್ಕೋತ ಹೇಳ್ಕೊತ ಬಂದಾರ.
ಹಾ. ಏ ಬಂದಾರ ಬಂದಾರಲ್ಲ.
ಅದಕ್ಕೆ ನಮ್ಮ ಕವಿಗಳೇನ್ ಹೇಳತ್ತೀರಿ?
ಏನಂತ ಹೇಳ್ತಾರೆ ಬಾ?
ಈ ಗಂಡ ದೇವ್ರು ಹುಟ್ಟಿದ್ದ ನಮ್ಮ ಹೆಣ್ಣಿನ ಕೈಯಾಗ ವಾದ ಐತಿ ನಂದ.
ಹೌದು ಹೌದಲ್ಲ.
ನಡೀಲಿ.
ನಡೀಲಿ.
ಆದಿಯುಗ ಹಿಡದ ಆದಿಶಕ್ತಿ ಎದ್ದಾಕಿ.
ಇದ್ದಾಳು. ಹೌದು.
ಏ ಓದಿ ನೋಡವೇ ದಿನ ಗೋಟ.
ಗೋಟ
ವಾದ ವಿವಾದ ನಡೆಸೇದ್ಯೋ ಆಡಮೋಟ.
ಆಡ ಮೋಟ
ನಿನ್ನಂತ ಕಸುಮುಳ ಹಾಡಂಗ ನೋಡಿನಿ ಘಾಟ.
ಓಡಿನ ಘಾಟ.
ಏ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ
ಏನಾಯ್ತವ?
ಏ ಕೊಳ್ಳಾಗ ಕಟ್ಟಿವ ಹಳಿ ಮ್ಯಾಟ ತಿಂದಿಯೋ ಏಟ.
ಆಗೆ ಆಗ ಆಗೆ ಆಗ ಆಗೆ.
ಏ ಕೊಳ್ಳಾಗ ಕಟ್ಟ್ಯಾರ ಏಳಂಟ ತಿಂದಿಯೋ.
ಆಗೆ ಆಗ ಆಗೆ ಆಗ ಆಗೆ.
ಪರಂ ಜ್ಯೋತಿ ಶಕ್ತಿದಿಂದ ಪರಬ್ರಹ್ಮ ಹುಟ್ಟಿ ಬಂದ. ಪರಂ ಜ್ಯೋತಿ ಶಕ್ತಿದಿಂದ ಪರಬ್ರಹ್ಮ ಹುಟ್ಟಿ ಬಂದ. ಪರಬ್ರಹ್ಮ ಹುಟ್ಟಿ
ಬಂದ.
ಹೌದಲ್ಲ.
ಪರಂ ಜ್ಯೋತಿ ಶಕ್ತಿದಿಂದ ಪರಬ್ರಹ್ಮ ಹುಟ್ಟಿ ಬಾ.
ಹೊಟ್ಟೆ ಬಂದ. ಹೌದುವ.
ಏ ಪಾರ್ವತಿ ಮಗನಾದ ನೀಲಕಂಠ.
ನೀಲಕಂಠ.
ಪರಶಕ್ತಿ ರಚಸಾಳ ದಿಕ್ಕಗಳ ಎಂಟ.
ಯೋ ಎಂಟ.
ಕತ್ತಿ ಗೊತ್ತ ಇಲ್ಲೋದು ತೆಗಿ ಬ್ಯಾಡ ತೊಂಟ.
ತಾಯಿ ಬೇಡ ತಾಂಟ.
ಏ ಹರದಿ ಹೃದಯದಿ ಹರ ಜನಿಸಿದ ಖಾರೆ.
ಹೌದುವ.
ಏ ನಿನಗೇನ ಗೊತ್ತಾದೋ ಗರ್ವೇಷ್ಟ ಕೇಳ ಕಿವಿ ಗ್ವಾಟ.
ಆಗ ಆಗೆ ಆಗ ಆಗೆ ಆಗ ಆಗೆ
ಏ ನಿನಗೇನ ಗೊತ್ತಾದೋ ಗರ್ವೇಷ್ಟ ಕೇಳ.
ಗರವೇಟ ಕೇಳ ಕಿವಿ ಕ್ವಾಟ.
ಆಗೆ ಆಗ ಆಗೆ ಆಗ ಆಗೆ
ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟಿ ಬಾ.
ಬಂದ. ಹೌದುವ.
ಏ ಶಕ್ತಿ ಪುರಾಣ ಹಿಂಗ ಬರದೇಟ.
ಡೇಟ.
ಆಕಿದಿಂದ ಬ್ರಹ್ಮ ಅದು ಪ್ರಕಟ.
ಪ್ರಕಾಟ.
ಅಖಿಲ ಸಕಿಲ ಓದಿ ನೋಡ ಜಟ್ಪಾಟ.
ಜಟಪಾಟ.
ಏ ನಾರಿ ಮಣಿಯಿಂದ 1008 ಬ್ರಹ್ಮಾಂಡ.
ಹೌದು ತಂಗಿ.
ಏ ಗಿರವಾಣಿ ಗ್ರಂಥ ಹಿಂಗ ಬರದೆ ನೋಡು ನೀ ಸ್ಪಷ್ಟ.
ಬರದೇಟ.
ಆಗೆ ಆಗ ಆಗೆ ಆಗ ಆಗೆ
ಏನ್ ಹೇಳ್ತಾರಿ?
ಏನಂತ ತಂಗಿ?
ಯಾರಿಂದ ಯಾರು ಹುಟ್ರಿ, ಯಾವಾಗ ಹುಟ್ರಿ, ಯಾವ ಗ್ರಂಥದಾಗ ಬರೆದಿಟ್ಟೈತಿ ಅಂತ ಕೇಳತೈತಿ ನಿನಗ.
ಹೌದು ಹೌದು ಯವ್ವ.
ಪರಂ ಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ ಬಂದ.
ಬಂದ.
ಪಾರ್ವತಿಗೆ ಮಗನಾದ ನೀಲಕಂಠ ಪರ ಶಕ್ತಿ ರಚಶಾಳ ದಿಕ್ಕಗಳ ಎಂಟ.
ಹೌದು ಹೌದು ಯವ್ವ.
ಕತ್ತಿ ಗೊತ್ತ ಇಲ್ಲದ ತೆಗಿಬ್ಯಾಡ ಸುನ್ನಾಳ ಕತ್ತಿ.
ಆ.
ನನ್ನ ಸಂಗಾಟ ತಳ ಬುಡ ಗೊತ್ತಿಲ್ಲದ ತೆಗಿಬ್ಯಾಡ ನನ್ನ ಸಂಗಾಟ ತಂಟ.
ಹೌದು ಹೌದಲ್ಲ.
ಹರದಿ ಹೃದಯದಿ ಹರ ಜನಸಿದ್ದ ಕರೆ.
ಏ ಖರೆ ಐತಲ್ಲ.
ಗಿರವಾಣಿ ಗ್ರಂಥ ಹಿಂಗ ಬರದಿಟ್ಟ ತಮ್ಮ ಓದಿ ನೋಡು ನೀ ಸ್ಪಷ್ಟ.
ಹೌದು ಹೌದು ಯವ್ವ.
ಯಾವ ಗ್ರಂಥ?
ಯಾವುದು?
ಗಿರವಾಣಿ ಗ್ರಂಥದೊಳಗ ಬರೆದಿಟ್ಟಾರ.
ಹೆಂಗ ಬರ್ದಿಟ್ಟಾರಲ್ಲ.
ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟಿ ಬಂದ.
ಹೌದು.
ಶಕ್ತಿ ಪುರಾಣ ಹಿಂಗ ಬರೆದಿಟ್ಟ.
ಹೌದ.
ಲಕ್ಷ್ಮೀ ಜಡಿ ಒಳಗಿಂದ ನಾರಾಯಣ ಹುಟ್ಟ್ಯಾನಂತ ಶಕ್ತಿ ಪುರಾಣ ಹೇಳ್ತೈತಿ.
ಖರೆ ಖರೆ ಐತಲ್ಲ.
ಆ ಯಾವ ಪರಬ್ರಹ್ಮ ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟಿ ಬಂದ ಶಕ್ತಿ ಪುರಾಣ ಬರದಿಟ್ಟ.
ಹೌದು. ಹಾ ಕರೆ ಐತಲ್ಲ.
ಆಕಿದಿಂದ ಬ್ರಹ್ಮ ಆದ ಪ್ರಕಟ.
ಪ್ರಕಟ ಆಗ್ಯಾನ್ರಲ್ಲ.
ಅಖಿಲ ಸಕಿಲ ಓದಿ ನೋಡ ಝಟ್ಪಟ.
ಜಟಪಟ.
ನಾರಿ ಹಣಿ ಒಳಗ ನವಕಾಂಡ ಜನಸಿ ಬಂದು.
ಹೌದ್, ಖರೆ ಐತಿ.
ಒಂದು ಕಾಂಡ ಅಲ್ಲ, ಎರಡು ಕಾಂಡ ಅಲ್ಲ, ನವಕಾಂಡ.
ಹೌದು ಹೌದಲ್ಲ.
ನಾರಿ ಹಣಿಯಿಂದ ನವಕಾಂಡ ಜನಿಸಿ ಬಂದು.
ಹೌದು.
ಇದನ್ನ ಹಿಂಗ ಬರದಿಟ್ಟೈತಿ ತಮ್ಮ ದೇವಿ ಪುರಾಣದೊಳಗ.
ಹೌದು.
ನಿಂದ ಯಾವ ಪುರಾಣ ಐತಿ ಬಂದು ಹೇಳಿ. ಇಲ್ಲ ನಿಮ್ಮ ಅವ್ವಗಳಿಲ್ಲ, ನಿಮ್ಮ ಅವ್ವಗಳನ್ನ ತಯಾರು ಮಾಡಿದವ್ರು ನಾವತ್ ಹೇಳು.
ಹ್ಞೂ, ಬಂದು ಹೇಳ ನೋಡುನು.
ನಂದು ಮಾತ್ರ ಆಧಾರ ಐತಿ ನೋಡಿ, ಕಿಂತ ಗ್ರಂಥ ಕಿಂತ ಟೈಮ್ದೊಳಗೆ ನಿಮ್ಮನ್ನ ಹುಟ್ಟಿಸೇವ ಅನ್ನೋದು.
ಹೌದು ಹೌದಲ್ಲ.
ನೀಲಕಂಠ ತಾಯಿ ಮಗ ಆಗ್ಯಾನ.
ಏ ಆಗ್ಯಾನ್ರಲ್ಲ.
ಪರಬ್ರಹ್ಮ ಹುಟ್ಟಬೇಕಾದ್ರೆ ಶಕ್ತಿದಿಂದ ಹುಟ್ಟ್ಯಾನ.
ಏ ಹುಟ್ಟ್ಯಾನ.
ನಾರಾಯಣ ಹುಟ್ಟಬೇಕಾದ್ರೆ ಲಕ್ಷ್ಮೀ ಜಡಿದಿಂದ ಹುಟ್ಟ್ಯಾನ.
ಹುಟ್ಟ್ಯಾನಲ್ಲ.
ಇವ್ರ ಕಡೆಯಿಂದ ಇವ್ರು ಹುಟ್ಟಬೇಕಾದ್ರ ನಮಕಿ ನೀವು ಸಣ್ಣಾರು ಆದ್ರಿ ಗಂಡ ಹಾಡವ್ರು.
ಹಾ ಭಾಳ ಸಣ್ಣ ಅವರು.
ನೀ ನನ್ನ ಮುಂದಿನ ಬಚ್ಚೆ, ನೀನೇ ಹುಟ್ಟಿಂದ ಕಣ್ಣು ತೆರೆದಿ ಎಟ್ಟು ದೊಡ್ಡದು ಮಾತಾಡ್ಲತ್ತಿದೀಯೋ ನನ್ನ ಕಾಲಾಗಿನ ಕರ.
ಹಾ ಬಚ್ಚ ಬಗಲ ಬಚ್ಚ. ಹ್ಞೂ, ಎಟ್ಟು ಶಟದ ಹಾಡ್ತಾನ ನೋಡ.
ಹಾ,
ಹಿಂದಕ್ಕೊಮ್ಮೆ ಮುಂದಕ್ಕೊಮ್ಮೆ ಮುಂದೆ ಹಿಂದಕ್ಕೊಮ್ಮೆ ಹಿಂಗೆ.
ಅವ ಹಿಂದಕ್ಕೊಮ್ಮೆ ಮುಂದಕ್ಕೊಮ್ಮೆ ಎದಕ್ಕೆ ಸರದಾಡ್ತಾನ ನಿನಗೆ ಗೊತ್ತಿಲ್ಲದು.
ಯಾಕ
ಅದು ಒಂದ ಜಾಗನ್ಯಾಗ ನಿಂದ್ರ ಕೂಡಂಗಿಲ್ಲ ಅವಂಗ.
ಹಿಂಗ?
ಒಳಗೆ ಮೂಲಾದಿ ಆಗೈತಿ, ಎಳ್ಕಲಕ್ ಚಾಲೂ ಮಾಡ್ತೈತಿ ಅದು ಒಂದ ಜಾಗನ್ಯಾಗ ನಿತ್ರ.
ಅವಂಗ
ಸರದಾಡ್ಬೇಕಂದ್ರ ಸಮಾಧಾನ ಆಗ್ತೈತಿ ಅದು ಅವಂಗ.
ಗಂಡ ಹಾಡ ಅವಂಗ.
ಹಾ, ಅದಕ್ಕ ಈಗೇನ್ ಹೇಳತ್ಯಾರು?
ಹೌದು ಹೌದಲ್ಲ. ಹಾ ಏನಂತ ಹೇಳ್ತಾರೆ ನಮ್ಮ ಕವಿಗಳು?
ಬಲ ಬ್ರಹ್ಮ ಎಡ ವಿಷ್ಣು ಹುಟ್ಟ್ಯಾರ ತಾಯಿ
ತಾಯಿ ಬಗಲಾಗ ದ್ವಗಲ ತಾಯಿ ಬಗಲಾಗ
ಕೂಡಿ ಉಂಡಾರು ಒಂದೇ ಆಗಲಾಗ.
ಅಗಲಾಗ ಆಗೆ ಆಗ ಆಗೆ ಆಗ ಆಗೆ
33 ಕೋಟಿ ದೇವತ್ಯಾರೆಲ್ಲ ತಗಲ್ಯಾರ ತಾಯಿ
ತಾಯಿ ತ್ವಗಲಾಗ ಬಗಲಾಗ ತಾಯಿ ತ್ವಗಲಾಗ
ಆಗಮ ನಿಗಮ ಭೂಗೋಲ ತ್ವಗಲಾಗ.
ಲಾಗ ಆಗೆ ಆಗ ಆಗೆ ಆಗ ಆಗೆ
ಮುಖ್ಯ ಮೂಲ ಸ್ತಂಭ ಹಿಂಗ ಬರದ ಇಟ್ಟಾರ.
ಮೊಗಲಾಗ ಮೊಗಲಾಗ ಎಟರ ಮೊಗಲಾಗ
ಅಂಗುಲಿ ಮುನಿ ಅಂಗುಷ್ಟ ಕೇಳ ಹೋಗಲ.
ಹೋಗಲಾಗ ಆಗೆ ಆಗ ಆಗೆ ಆಗ ಆಗೆ
ಏ ಕ್ರಿಯಾ ವಿಚ ಜ್ಞಾನ ಮೂರ ಒಮ್ಮಿಲೆ ಅರಿ ಮುಟ್ಟ. ಕ್ರಿಯಾ ವಿಚ ಜ್ಞಾನ ಮೂರ ಒಮ್ಮಿಲೆ ಅರಿ.
ಹಾ
ಕ್ರಿಯಾ ವಿಚ ಜ್ಞಾನ ಮೂರ ಒಮ್ಮಿಲೆ ಅರಿ ಮುಟ್ಟ.
ಹೌದವ.
ಏ ಅಂಧಕಾರ ಅದ್ರ ದುಂದ ತಿಳಿಗೊಟ್ಟ. ನಿನಗ ಮಂದಮತಿ ಅಂತಾರ ಚರಕಾಟ.
ಗಾಟ
ಏ ಅನ್ನಾದಿಕ್ಕಿನ್ನ ಆದಿಶಕ್ತಿ
ಆದಿಶಕ್ತಿ ಕಮಾಂದ ಏ ಕೊಳ್ಳಾಗ
ಏ ಕೊಳ್ಳಾಗ ಕಟ್ಟ್ಯಾರ ಏಳಂಟ ತಿಂದಿ.
ತಿಂದೆ
ಗೆ ಆಗ ಗೆ ಆಗ ಗೆ.
ಮತ್ತೇನ್ ಹೇಳ್ತಾರೆ?
ಮತ್ತೇನು ಹೇಳ್ತಾನೆವ?
ಬಲ ಬ್ರಹ್ಮ ಎಡ ವಿಷ್ಣು ಹುಟ್ಟ್ಯಾರ ತಾಯಿ ಬಗಲಾಗ, ಕೂಡಿ ಉಂಡಾರ ಒಂದೇ ಆಗಲಾಗ, 33 ಕೋಟಿ ದೇವತ್ಯಾರೆಲ್ಲ ತಗಲ್ಯಾರ ತಾಯಿ ತೊಗಲಾಗ.
ಹೌದು ಹೌದೇವ, ಹೌದಲ್ಲ, ಹೌದು ಹೌದಲ್ಲ. ತೊಗಲು ಬಿಟ್ಟು ಯಾರೂ ಹುಟ್ಟಿಲ್ಲ,
ಒಮ್ಮೆ ತಾಯಿ ತೊಗಲಾಗ ತೊಗಲಿದ್ದು ಯಾಕಂದ್ರೆ ಹೋಗಿ ತೊಡಕಿದ್ದು ಖರಿ ಅದರಿ.
ಖರೆ ಐತಲ್ಲ. ಹೆಂಗ ಹೆಂಗ್ರಿ
ಹೆಂಗ ಯಾವಾಗ ದೇವತ್ಯಾರ ಸಂಖ್ಯೆ ಎಷ್ಟಿತ್ತು, ದೈತ್ರ ಸಂಖ್ಯೆ ಎಷ್ಟಿತ್ತಿಪ್ಪ?
ಎಷ್ಟಿತ್ತೇವ?
33 ಕೋಟಿ ದೇವತ್ಯಾರಿದ್ರು, 66 ಕೋಟಿ ದೈತ್ರಿದ್ರು.
ಹೌದ್ರಲ್ಲ,
ಈ 66 ಕೋಟಿ ದೈತ್ರ ಮನಸ್ಸಿನೊಳಗೊಂದು ಹಠ ಹೊಕ್ಕಿತು.
ಹೆಂಗ್ರಿ?
ಇವ್ರ 33 ಕೋಟಿದಾರ, ನಾವು 66 ಕೋಟಿ ಅದೀವ.
ಹೌದು ಹೌದಲ್ಲ, ಹೌದು.
ಆ ಇವ್ರ 33 ಅಂದ್ರೆ ನಮಕಿ ಒಂದು ಪಟ್ಟು ಕಮ್ಮಿ ಆದ್ರೆ ಇವ್ರನ್ನ ಹೊಡೆದ ಓಡಿಸಿ ದೇವಲೋಕ ನಾವ ಯಾಕೆ ಆಳಬಾರ್ದು ಅನ್ನುವಂಥ ಇಚ್ಛೆ ತಾಳಿದ್ರು ದೈತ್ರ.
ಏ ಕಡಿಮೆ ಆದ್ರಲ್ಲ. ಹೌದು, ಮುಂದೆ ಏನಾಯ್ತವ?
ಹೊಡೆದ ಓಡಿಸ್ಬೇಕಂತ ಹೇಳಿ ತಿಳ್ಕೊಂಡ ದೇವಲೋಕದೊಳಗ ಮೂರು ಲೋಕದಾಗ ಹೊಕ್ಕ ಕಾಗಾಳಿ ನಡೆಸಿರ.
ಹೌದು ಹೌದು,
ಆ ಯಾವ ಮೂರು ಲೋಕದೊಳಗ ದೈತ್ರ ಬಂದ ಕಾಗಾಳಿ ಮಾಡುವಂಥ ಟೈಮ್ದೊಳಗ ಸ್ವತಃ ಇವರ ಬ್ರಹ್ಮ ವಿಷ್ಣು ಮಹೇಶ್ವರ ಇಂದ್ರ ಚಂದ್ರ ವರುಣ ಗರುಡ ಈ 33 ಕೋಟಿ ದೇವಾನ ದೇವತೆಯರೆಲ್ಲ ಆದಿಶಕ್ತಿ ಪಾದಕ್ಕೆ ಹೋಗಿ ಮೊರೆ ಹೊಕ್ಕರ.
ಹ ಹೌದಾ, ಖರೆ ಐತೆ ತಂಗಿ. ಮುಂದೆ ಏನಾಯ್ತವ?
ಅವಾಗಂದ್ರ ತಾಯಿ ಆದಿಶಕ್ತಿ ಇವತ್ತು ನಿನ್ನ ಪಾದಕ್ಕೆ ಬಂದ ಶರಣಾಗಿದ್ದೀವಿ.
ಹ
ಯಾಕಂದ್ರ ನಮಗ ದೈತ್ರ ಬೆನ್ನತ್ಯಾರ ಅವ್ರ 66 ಕೋಟಿದಾರ, ನಾವು 33 ಕೋಟಿ ಅದೀವ.
ಆಗ್ಯಾರಲ್ಲ. ಹೌದು,
ಇಬ್ಬಿಬ್ರು ಬಂದು ನಮಗ ಒಬ್ಬೊಬ್ಬರಿಗೆ ಗಂಟು ಬಿದ್ರ ನಾವು ತಡಿಯಂಗಿಲ್ಲ.
ಖರೆ ಐತಲ್ಲ.
ಇವತ್ತು ನೀನ ನಮ್ಮನ್ನ ಕಾದ ಕಾಪಾಡಕಿವ, ಶರೀರ ಎಲ್ಲ ಸಾವಿರಾರು ಕಣ್ಣಿದ್ದಕ್ಕಿ ನೀನು ಇವತ್ತು ನಿನ್ನ ಪಾದಿಗೆ ಬಂದು ಬಿದ್ದೀವಿ, ನಿನ್ನ ಉಡಿ ಒಳಗೆ ಹಾಕುವ ಅಂದಾಗ ಕಾದ ಕಾಪಾಡತ್ ಹೇಳಿ ಬಿದ್ದು ಒದ್ದಾಡ್ಲತ್ರಕಿ ಪಾದ ಮ್ಯಾಲ.
ಹೌದು, ಅವಾಗ ಏನಾಯ್ತವ? ಹೌದವ,
ಅವಾಗ ಅಂದಳ ಆದಿಶಕ್ತಿ, ಹೊಟ್ಟೆಲೆ ಹುಟ್ಟಿದ ಬಿಡ್ತನ ಕರೆ ಬೆನ್ನಿಗೆ ಬಿದ್ದದ ಬಿಡುದಿಲ್ಲ ತಿಳ್ಕೊಂಡು ಅವಾಗ ಒಂದು ಉಪಾಯ ಹೇಳಕಿ, ನಾನು ಸಾಕ್ಷಾತ್ ಒಂದು ಆಕಳಾಗಿ ನಿಂದಿರ್ತನ, ನಾನು ಇದೇ ಕೈಲಾಸದೊಳಗೊಂದು ಆಕಳಾಗಿ ನಿಂದಿರ್ತನೋ, ನನ್ನ ಹೊಟ್ಟಿ ಒಳಗೆ ಎಟ್ಟದಿರ್ಲೆ ದೇವತೆ ದೇವಾನ ದೇವತೆಯರೆಲ್ಲ ಬಂದು ನನ್ನ ಹೊಟ್ಟಿ ಒಳಗೆ ಅಡಕ್ಕಾಯ್ಕೊಂಡ್ರಿ ಅಂದಳಕಿ.
ಏನಂತ? ಹೌದಾ, ಏನಂತ ಹೇಳ್ತಾಳ ತಾಯಿ? ಹೌದು, ಹ ಖರೆ ಐತಲ್ಲ. ಹೌದುವಾ?
ನನ್ನ ಹೊಟ್ಟೆಯಾಗ ಅಡಕ್ಕಾಯ್ಕೊಂಡ್ರಿ ಅಂದಾಗ 33 ಕೋಟಿ ದೇವಾನ ದೇವತೆಯರೆಲ್ಲ ಹೋಗಿ ಅಡಕ್ಕಾಯಿ ಕೂತ್ರ ತಾಯಿ ಹೊಟ್ಯಾಗ ಆಕಳ ಹೊಟ್ಯಾಗ ಕೂತ್ರ ಹೋಗಿ ಆಕಳ ಹೊಟ್ಯಾಗ ಕೂತಾಗ ಯಾವ ಆದಿಶಕ್ತಿ ಆಕಳ ಕೂತಳ ಅಂಟ್ಲೆ ಈಗ ಸದ್ದಕ್ಕ ಆಕಳ ಪೂಜೆ ಆಗ್ತೈತಿ.
ಅಂದಾಗ ಮುಂದೆ ಏನಾಯ್ತು? ಹೌದು ಹೌದಲ್ಲ, ಹ ಆಗ್ತೈತಲ್ಲ ಭೂಮಿ ತಲೆ ಮೇಲೆ
ಮಾರಿ ಹಿಡ್ಕೊಂಡ ಕಾಲ ಕುರ ಹಿಡ್ಕೊಂಡ ಮ್ಯಾಲ ಕೋಡಿನ ಹಿಡ್ಕೊಂಡ ಬಾಲ ಮುಕ್ಕುಳಿ ತಕ ಸಹಿತ ಪೂಜೆ ಆಗ್ತೈತಿ.
ಆಗ್ತೈತಿ.
ಯಾಕ 33 ಕೋಟಿ ದೇವಾನ ದೇವತೆಯರ ತುಂಬಿ ತುಳುಕ್ಯಾರ ಆಕಳ ಹೊಟ್ಯಾಗ ಅಂಟ್ಲೆ ಬರೇ ಒಂದು ವಾಸ್ತುಕ ಮನಿ ವಾಸ್ತುಕ ಮಾಡೋದಿತ್ತಂದ್ರ ವಾಸ್ತುಕ ಶಾಂತಿ ಆಕಳನ ಹೋಗಬೇಕು ಮನ್ಯಾಗ, ಗೂಳಿ ಹೋಗಲಕ್ಕ ಬರಂಗಿಲ್ಲ.
ಯಾಕ್ರಿ? ಹೌದು, ಹ ಯಾಕ
ಗೂಳಿ ಒಳಗ ದೇವ್ರುಗಳು ಇಲ್ಲ, ಸಗಣಿ ಅಟ್ಟ ತುಂಬೈತಿ.
ಇಲ್ಲ? ಹೌದು ಹೌದಲ್ಲ,
ಆಕಳ ಒಳಗ ದೇವತ್ಯಾರ ಅದಾರ, ಒಳಗ ಅದಕ್ಕ ಎಂಟ್ರಿ ಐತಿ ನೋಡ್ರಿ ನೀವು.
ಹಾ ಅಡಕಾಗ್ಯಾರಲ್ಲ. ಹೌದು
ಆಕಳನ ಒಳಗ ಒಯ್ತಾರ, ಆಕಳನ ಹೋಗಿಸಿಂದ ಕಾಲ ಇಟ್ಟು ಮಲ ಮೂತ್ರ ಮಾಡಿತಂದ್ರ ಅವ್ರ ಮನಿ ಉದ್ದಾರ ಅಂತ ಹೇಳ್ತಾರ.
ಹೌದು ಹೌದಲ್ಲ, ಹೌದಲ್ಲ, ಖರೆ ಐತಿ.
ಅದ ಗುಳಿ ಈ ಲಾಕ ಕೊಟ್ಟ ಸುಣ್ಣಾಳ ಗುಳಿ ತಂದಿರ್ತೀರಿ ಬೆಂಕಿ ಹಚ್ಚುದು ಇದನ್ನ.
ಇದನ್ನ ತಗೊಂಡು ಏನ್ ಮಾಡುದು?
ಇದು ಬರೇ ಇದು ಬಾಡಿಗೆ ಎತ್ತಿನಾಗ ಮತ್ತೊಬ್ರು ಹೊಲ್ದಾಗ ದುಡಿಲಕ್ಕ ಕಳ್ಸುದು ಇದನ್ನ.
ಹೌದು ಹೌದಲ್ಲ.
ಆದ್ರೆ ಹೆಣ್ಣು ಆಕಳಿಂದ ತೆಗದ್ ಹಂಗಲ್ಲ.
ಐ ಹೆಂಗ್ರಿ?
ಆಕಳನ ಬೇರೆ ಗೂಳಿ ಬೇರೆ. ಅಂದ್ರೆ ಆಕಳ ಜೋಡಾದಿತ್ತನ ಗೂಳಿ?
ಏ ಆಗುದಿಲ್ಲ ಇದು ಗೋಳಿ.
ಹಂಗ.
ಹೌದು.
ಅದಕ್ಕೆ ಏನಾಗ್ತದಪ್ಪ ಅಂದ್ರ, ನಿಮ್ಮ ದೇವಲೋಕದೊಳಗಿನ ದೇವತೆಯರನ್ನೆಲ್ಲ ಕಾಪಾಡಿ ದೈತ್ರ ಕೈಯಾಗಿನ ಸಂರಕ್ಷಣೆ ಮಾಡಿ ದೇವಲೋಕ ಸಂರಕ್ಷಣೆ ಮಾಡಿದ ನನ್ನ ಹೆಣ್ಣು ದೇವ್ರ.
ಏನಾಗ್ತೈತಿ ಅವ? ಹೌದ. ಖರೆ ಐತಲ್ಲ.
ಆ ಬ್ರಹ್ಮ ವಿಷ್ಣು ಮಹೇಶ್ವರ ಏನ ಸುಗ್ಗ್ಯಾಕ ಕಬ್ಬ ಕಡ್ಲಕ್ ಹೋಗಿದ್ರ ಮೂರು ಮಂದಿ?
ಇಲ್ಲ, ತೊಗರಿ ಕಡ್ಲಿ ಕಿತ್ಲಾಕ್ ಹೋಗ್ಯಾವ.
ಹಂಗೇನ್ ಇರಂಗಿಲ್ಲ.
ಹಾ.
ಆ ದಗದ ನಿನ್ನ ಕೈಲಿ ಅಲ್ಲ, ಆ ಗಡಿನೂ ನೀ ಅಲ್ಲ.
ಏ ನಿನಗೂ ನಿಗಾಗೂ ಇಲ್ಲ.
ಶಾನ್ಯ ಬಾಳ್ದಿ ಶಾನ್ಯ ಬಾಳ್ದಿ ಅಂದ್ರ ತಮ್ಮ ಯಾಕೆ ಹೋಗದಿ ನನಕಿ ಒಂದು ಪೂಟ ಅಂತ್ರ ಜಿಗಿಲತ್ತೇನ.
ಏ ಜಿಗಿಲ ತಾನ ಮಲದ ಗತೆ.
ಹಾ, ಇರ್ಲಿ.
ಹಾ.
ಅದಕ್ಕೆ ಈಗೇನು ಹೇಳಕತ್ತೀರಿಪ್ಪ?
ಏನಂತ ಹೇಳ್ತಾರ ನೋಡುವ, ಒಂದೇ ಲಿಂಗ ಐತಿ.
ಹಾ, ಈ ಹೆಣ್ಣು ಆಡೋರಿಗೆ ಒಂದೇ ಲಿಂಗ ಐತಿ ಅಂತ ಇವ್ರು ಹೇಳ್ತಾರ.
ಮತ್ತ ಸೂರ್ಯವ್ ಏನ್ ಹೇಳ್ತಾನು?
ಹೆಣ್ಮಕ್ಳಿಗೆ ಒಂದೇ ಲಿಂಗ ಐತಿ ಅಂತ ನೀ ಹೇಳ್ತಿ. ಮತ್ತು ಪ್ರಶ್ನೆ ಒಂದು ಕೇಳ್ಯಾರಿ.
ಹಾ, ಏನಂತ್ರಿ?
ಇದು ಎರಡನೇ ಪ್ರಶ್ನೆ ಒಂದು ಬಿಡುಗಡೆ ಆಗೋದು.
ಹೌದ್ ಹೌದ್.
ಓ, ಈಕಿ ಎಲ್ಲ ಹೆಣ್ಮಕ್ಳಿಗೆ ಎರಡು ಇರ್ತಾವತ್ತ ಎದಿ ಮೇಲೆ ಕುಚ್ಚಗಳ.
ಹಾ.
ಒಬ್ಬಾಕಿ ಹೆಣ್ಮಗಳಿಗೆ ಮೂರು ಅದಾವು.
ಅಂತ ಸೂರ್ಯನ ಮಾಸ್ತರ ಹೇಳ್ತಾನ
ಆ ಮೂರು ಎದಿ ಇದ್ದಕ್ಕಿ ಹೆಣ್ಮಗಳ ಹೆಸರು ಏನ
ಅಂತ ಕೇಳ್ಯಾನ್ರಲ್ಲ ಅವ.
ಇವು ಎಲ್ಲಿ ತರ್ತೀರಿ ಐತನ? ಎಲ್ಲ ನಾ ಓದಿಬಿಟ್ಟು ಹಳಿ ಮಾಡಿ ತರ್ತೀರಿ ನಿಂತು ನೆಲ.
ಏ ಇಲ್ಲಿ ಕುಂಬಾರ ಊರಾಗ ಹೊಸವಾಗ್ಯಾವ ಈಗ ಅವು.
ಅವಂಗ ಹೊಸಾಗ್ಯವನು.
ಹಾ.
ಯಾಕಂದ್ರ ಯಾವ ಕಂಚಿ ಕಾಮಾಖ್ಯ ಒಳಗ
ಹಾ. ಏನಾಯ್ತು?
ಕಾಮಾಕ್ಷಿ ದೇವಿಗೆ ಮೂರು ಎದಿ ಅದಾವ.
ಅದಾವಲ್ಲ, ಖರೆ.
ಆ ಮೂರನೇ ಎದಿ ಈಗ ಪ್ರಶ್ನೆ ಏನು ಕೇಳಿದಿ?
ಹಾ.
ಒಬ್ಬಾಕಿ ಹೆಣ್ಮಗಳಿಗೆ ಮೂರು ಎದಿ ಅದಾವು, ಮೂರು ಎದಿ ಇದ್ದಕ್ಕಿ ಹೆಸರು ಏನಾತ್ ಕೇಳಿದಿ.
ಏ ಕೇಳ್ಯಾನ್ರಲ್ಲ ದೊಡ್ಡದ ವಿಷಯ.
ಸದಾ ಕಣ್ಣಿಗೆ ಕಾಣ್ತತಿ.
ಹೌದು.
ಕಂಚಿ ಕಾಮಾಕ್ಷಿ ಒಳಗ ಕಾಮಾಕ್ಷಿ ದೇವಿಗೆ ಮೂರು ಎದಿ ಅದಾವ.
ಹೌದು ಹೌದಲ್ಲ.
ಹೊಳ್ಳಿ ನಾನ ಒಂದು ಕೇಳ್ತೀನಿ ಇದ್ರೊಳಗ.
ಏ ಕೇಳಿ ಬಿಡಬೇಡಿ ಇವನ್ನ.
ಮೂರು ಎದಿ ಹೋಗಿ ಸದ್ದಕ್ಕ ಒಬ್ಬ ಅದನ್ನ ಒಂದು ಎದಿ ಮುಟ್ಟಿದ್ರ ಎದಿ ಗಪ್ಪಾಗೋದಿತ್ತ.
ಹೌದಲ್ಲ.
ಆ ಎದಿ ಮುಟ್ಟಿದವನ ಹೆಸರೇನ, ಯಾವ ಟೈಮ್ದೊಳಗೆ ಗಪ್ಪಾಗೈತಿ ಬಾ ಅಂದ್ರೆ ಹೇಳೋದು, ಬರ್ಲಿಕ್ಕಂದ್ರ ಹೊಳ್ಳಿ ನನಗೆ ಕೇಳೋದು.
ಹೌದು ಹೌದು, ಮಾತು ಖರೆ ಐತಿ.
ಮೂರನೇ ಎದಿ ಗಪ್ಪಾಗೈತಿ, ನಡಬಾರ್ಕಿನ ಎದಿ ಅಡ್ಡ ಎದಿ ಉಳ್ದಾವ ದಂಡಿ.
ಉಳ್ದ ಉಳ್ದ ಉಳ್ದವಲ್ಲ ತೆಗಿ.
ಒಬ್ಬ ಮುಟ್ಟಿದ ಬಳಕ ಮೂರನೇ ಎದಿ ಗಪ್ಪಾಗೈತಿ.
ಆಗೈತಿ.
ಆ ಮುಟ್ಟಿದವನ ಹೆಸರೇನ, ಯಾವ ದಿನ ಮುಟ್ಟ್ಯಾನೋ?
ಖರೆ ಐತಲ್ಲ.
ಶಾನೆ ಬಾಳ್ದಾನ.
ಏ ಭಾಳ ಶಾಣೆ ಅವ ಇದು.
ಪಕ್ಕಾ ಬರೆದಿಟ್ಟುವ ಕಂಚಿ ಕಾಮಾಖ್ಯ ಒಳಗೆ ನೋಡ್ಲಾಕ್ ಸಿಗ್ತೈತಿ. ಕಾಮಾಖ್ಯ ದೇವಿಗೆ ಅದಾವ ಮೂರು ಎದಿ.
ಹೌದು ಹೌದಲ್ಲ.
ನೀ ಕೇಳಿರುವಂತ ಪ್ರಶ್ನೆಗೆ ನಂದು ಉತ್ತರ ಬಿಡಗಡೆ.
ಏ ಬಿಡುಗಡೆ ಆಯ್ತಲ್ಲ.
ಅದಕ್ಕೆ ಎಲ್ಲ ಹೆಣ್ಮಕ್ಳಿಗೆ ಒಂದ ಲಿಂಗ ಐತಿ ಅಂತ ಮುಂದೆ ಡಪ್ಪ ಬರೀ ಅವ ಹೇಳ್ತಾನೋ.
ಹಾ. ಹಾ. ಆ ಇವ ಸೂರ್ಯವ ಹಿಂಗ್ಯಾಕು?
ಇವ್ ಹೇಳ್ತಾನ ಆಕಿಗೆ ಎರಡದಾವತ್ತ, ಮತ್ತ ಉದಿ ಮಾಡ್ಯಾನ ಮೂರದಾವತ್ತ.
ಏಸ್ರೆ ನಾಲಿಗಿರಿ ಅದಾವ ನಿಮ್ಮ.
ಇರ್ಲಿ, ಹಂಗ ಅವ್ರು ನಾಲಿಗೆ ಗಾಡಿ ಒಮ್ಮೆ ಕೀತಿ ತೆಗಿತಕ್ಕ ಹಂಗ ಒದ್ರವ್ರ ಅವ್ರು.
ಓ ಸುಮ್ಮ ನಾಯಿ ಹಂಗ.
ಅದಕ್ಕ
ಹಾ.
ನೀ ಹೇಳ್ತಿ ಹೆಣ್ಮಗಳಿಗೆ ಒಂದ ಲಿಂಗ ಐತಿ ಅಂತ ನೀ ಹೇಳಿದಿ.
ಇವು ಹೇಳ್ತಾರಲ್ಲ.
ನಿಮ್ಮ ಸಂಘ ಎಂಬು ಶರಣ
ಹಾ ಇದ್ದಲ್ಲ.
ಬಸವಣ್ಣಪ್ಪ ಇವನು ಕೊಳ್ಳಾಗ ಒಂದು ಲಿಂಗ ಕಟ್ಟಿದ್ದ.
ಹೌದು, ಕಾಡ್ಗಲ್ ಕಟ್ಟಿದ್ದಿಲ್ಲ.
ಕಾಡಗಲ್ಲಿನಂತ ಒಂದು ಲಿಂಗ ಕಟ್ಟಿದ್ದ. ದಿನನಿತ್ಯ ಸಾಧು ಸತ್ಪುರುಷರಿಗೆ ಊಟಕ್ಕೆ ಹಾಕಿ ಒಂದು ನಾಣ್ಯ ಕೊಡ್ತಿದ್ದ.
ಹೌದು ಹೌದು ಯವ್ವ, 1 ರೂಪಾಯಿ.
ಸಂಗಯ್ಯನ ಕೈಯಾಗ ಒಂದು ನಾಣ್ಯ ಕೊಟ್ಟಾಗ ಸಂಗಯ್ಯ ಎಂದ, ಇದನ್ನ ಏನು ಮಾಡ್ಲಿ ಬಸವ ನಾನು?
ಹೌದು.
ಯಪ್ಪ, ನನ್ನ ಕೈಯಾಗ ಕೊಟ್ಟಿದ್ದನ್ನ ಏನು ಮಾಡ್ಲಿ ಅಂದಾಗ, ನಿನ್ನ ಮನಸ್ಸಿಗೆ ಏನು ತಿಳಿತೈತಿ ಅದನ್ನು ಮಾಡೋಗಂದಾಗ, ಇವ ಸಂಘ ಯಾವ್ದೊಂದು ದುಡ್ಡು ತಗೊಂಡ ಒಂದ ವೇಶ್ಯ ಮನಿ ಹೆಣ್ಮಗಳ ಮನಿಗೆ ಹೋಗಿ ಇದನ್ನೊಂದು ದುಡ್ಡು ಕೊಡ್ತಾನ ನಾನು ಕರ್ಕೊ ನಿನ್ನ ಮಂಚಕಂದ.
ಹಾ. ಅಂದಾಗ ಮುಂದೇನಾಯ್ತು? ಹೋಗಿ ಅವಾಗ ಏನಾಯ್ತು ಮುಂದೆ?
ಬಸವಣ್ಣಪ್ಪಗೆ ಹೇಳಕ್ ಹಚ್ಚಿದ. ಬಸವಣ್ಣಪ್ಪ ನಡಬಾರ ಕುಂಟ್ಲತನ ಮಾಡಿ ಹೋಗಿ ಆಕಿ ಮನ್ಯಾಗ ಹೇಳಿ ಬಂದ.
ಹಾ, ಬಂದ್ರಲ್ಲ.
ನಮ್ಮ ಮುಗ್ಧ ಸಂಗಯ್ಯ ಬರ್ತಾನವ ಇವತ್ತು ನಿನ್ನ ಮಂಚಕ ಕರ್ಕೋ ತಾಯಿ ತಂದಾಗ.
ಅವಾಗ ಏನಾಯ್ತು?
ಆ ವೇಶ್ಯ ಅನ್ನುವಂತ ಹೆಣ್ಮಗಳ ತನ್ನ ಮೈ ಮ್ಯಾಗಿನ ಅರಿವಿ ಎಲ್ಲ ತೆಗೆದ ಮಂಚದ ಮ್ಯಾಗ ಮನ್ಕೊಂಡಾಗ ದಿಗಂಬರಿಯಾಗಿ ಮನ್ಕೊಂಡಿದ್ದಳಿವ ಸಂಗಯ್ಯ ಬಂದ.
ಹಾ, ದಿಗಂಬರಾಗಿ.
ಕೊಳ್ಳ ಕೈಗೊಂದು ಕೈಯಾಗ ಒಂದು ದೀಪ ಹಚ್ಚ ಹಚ್ಕೊಂಡ ಬಂದ.
ಹೌದು.
ಮತ್ತ ಏನ್ ಬಿ ಮಾಡ್ಬೇಕಾದ್ರ ಕೊಳ್ಳಾಗಿನ ಲಿಂಗ ತೆಗೆದು ಪೂಜೆ ಮಾಡ್ತಿದ್ದಲ್ಲ.
ಹೌದು, ದಿನಂಪ್ರತಿ ಮಾಡ್ತಿದ್ದ.
ಆ ಕೈಯಾಗ ಕೊಳ್ಳಾಗಿನ ಲಿಂಗ ತೆಗೆದ ಪೂಜೆ ಮಾಡ್ಬೇಕತ್ತ ಲಿಂಗ ಹಿಡ್ದ.
ಹಾ.
ದಿಗಂಬರಿಯಾಗಿ ಬಿದ್ದಿಳಿಕಿ ಎದಿ ಮ್ಯಾಗ ಎರಡು ಲಿಂಗ ಕಂಡು ಅವ.
ಹೌದು ಹೌದಲ್ಲ, ಕುಚುಗಳು ಎರಡು ಕಾಣಿಸಿದವು.
ಕುಚಗಳ ಎರಡು ಕಾಣಿಸಿದು. ಇವಂದ ಎಷ್ಟು ಸುಮಾರದಾನ ಬಸವಣ್ಣ.
ಹಾ. ಹೌದಲ್ಲ.
ನನಗ್ರೆ ಒಂದ ಕೊಟ್ಟಾನ.
ಹೌದ.
ನನಗ ಒಂದ ಲಿಂಗ ಕಟ್ಯಾನು, ಈಕಿಗೆ ಎರಡು ಲಿಂಗ ಕೊಟ್ಟಾನು, ಈಕಿನ ಜಗದಾಗ ದೊಡ್ಡಕ್ಕೆ ಅಂತ ಹೇಳಿ ಕುಚಗಳ ಮ್ಯಾಲ ನೀರ್ ಹಾಕಿ ಮಲ್ಲಿಗೆ ಹೂವಿನ ಏರಿಸಿ ಪೂಜಾ ಮಾಡ್ಲಾಕತ್ತ ಕಿತ್ಯಾಕ ಹೋಗಿ.
ಹಾ, ರಾತ್ರಿ ಹಗಲು.
ರಾತ್ರಿ ಹಗಲ ಪೂಜೆ ಮಾಡ್ಲಾಕತ್ತ.
ಶವ ಮಾಡ್ತಿದ್ಲ.
ನಾ ಬರೇ ಒಂದ ಲಿಂಗ ಕಟ್ಕೊಂಡ ನೀ ಇಟ್ಟಾಗೇನಿ. ನೀ ಎರಡು ಲಿಂಗದಾವ ಅಂದ್ರೆ ಜಗದಾಗ ನೀನ ದೊಡ್ಡಕ್ಕೆ ಅಂತ ಹೇಳಿ ಅವ್ ಸಂಗಯ್ಯ ಪೂಜೆ ಮಾಡ್ತಾನೆ.
ಹಾಗಿಲ್ಲ.
ಕಿವ್ ಬಂದಾನ್ರಿ ಮಂಗಯ್ಯ.
ಯಾರು ಇವ?
ಅವ್ ಸಂಗಯ್ಯ, ಇವ್ ಮಂಗಯ್ಯ.
ಮಂಗಯ್ಯ.
ಹಿಂದ ಸೂರ್ ಬಾರಿಸ್ತಾನ ಅವ್ ನಿಂಗಯ್ಯ.
ನಿಂಗಯ್ಯ ಚಲೋ ಅದ ನಿಂಗಯ್ಯ.
ಏನ್ ಹೇಳ್ತಾರೋ?
ಎಲ್ಲಿ
ಸ್ವತಃ ನಿಮ್ಮ ಅಪ್ಪನ ಒಪ್ಕೊಂಡ ನಿಕ್ಕಿಗೆ ಎರಡು ಲಿಂಗದಾವ ಅಂತೇಳಿ ನೀ ಹೇಳ್ತೀವಿ ಒಂದು ಲಿಂಗದಾವ, ತಾವ್ ಹೇಳ್ತಾನ ಮೂರು ಲಿಂಗದಾವ.
ಅವ್ ಏಸು ಮಂದ್ರಿ ಮಾತಾಡ್ತೀರಿ.
ನೀವು ಎಷ್ಟ್ ಕೇಳ್ಯಾರಿ ನೋಡಟ್ ವಿಷಯ ಬಿಡುಗಡೆ ಆಗೈತಿ.
ಹೌದು ಹೌದ.
ಈಗೇನು ಕೇಳ್ತಾರೋ?
ಏನಂತ ಕೇಳ್ತಾರೆ ಇವ?